ದ್ವಿತೀಯ ಪಿಯುಸಿ ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಕೃಷ್ಣೇಗೌಡನ ಆನೆ ದೀರ್ಘಗದ್ಯಕ್ಕೆ ಸಂಬಂಧಿಸಿದಂತೆ ಬಹು ಆಯ್ಕೆಯ ಪ್ರಶ್ನೆಗಳು ಯಾವ ರೀತಿಯಲ್ಲಿ ಕೇಳಬಹುದು ಎಂಬುದನ್ನು ಈಗ ನಾವು ನೋಡೋಣ. ಪ್ರಶ್ನೆ ಒಂದು: ನಿರೂಪಕರಿಗೆ ಯಾವ ಕೆಲಸ ಖಾಯಂ ಆಗಿತ್ತು? ಕೊಡಲಿ ರಿಪೇರಿ ಕೆಲಸ, ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡುವ ಕೆಲಸ, ಕರೆಂಟ್ ರಿಪೇರಿ ಕೆಲಸ, ಲಾರಿ ರಿಪೇರಿ ಕೆಲಸ. ಸರಿಯಾದ ಉತ್ತರ ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡುವ ಕೆಲಸ. ಪ್ರಶ್ನೆ ಎರಡು: ದುರ್ಗಪ್ಪ ಏನನ್ನು ಕೇಳಿ ಪಡೆಯಲು ಬಂದಿದ್ದನು? ಕೊಡಲಿ, ಅಂಕುಶ, ಕೋವಿ, ಕಟಿಂಗ್ ಪ್ಲೇಯರ್. ಸರಿಯಾದ ಉತ್ತರ ಕೊಡಲಿ. ಪ್ರಶ್ನೆ ಮೂರು: ದುರ್ಗಪ್ಪನ ಪ್ರಕಾರ ತರ್ಲೆ ಡಿಪಾರ್ಟ್ಮೆಂಟ್ ಯಾವುದು? Electric department, forest department, P W D, telephone department. ಸರಿಯಾದ ಉತ್ತರ ಟೆಲಿಫೋನ್ ಡಿಪಾರ್ಟ್ಮೆಂಟ್. ಪ್ರಶ್ನೆ ನಾಲ್ಕು: ಕೃಷ್ಣೇಗೌಡರ ಆನೆ ಮೊದಲು ಯಾವ ಮಠದಲ್ಲಿತ್ತು? ಶಿವನೂರು ಮಠ, ಆದಿಚುಂಚನಗಿರಿ ಮಠ, ಗೂಳೂರು ಮಠ, ಸುತ್ತೂರು ಮಠ. ಸರಿಯಾದ ಉತ್ತರ ಗೂಳೂರು ಮಠ. ಪ್ರಶ್ನೆ ಐದು: ಕೃಷ್ಣೇಗೌಡನ ಆನೆಯ ಹೆಸರೇನು? ಸರಸ್ವತಿ, ಲಕ್ಷ್ಮಿ, ಗಂಗೆ, ಗೌರಿ. ಸರಿಯಾದ ಉತ್ತರ ಗೌರಿ. ಪ್ರಶ್ನೆ ಆರು: ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋದುದೇಕೆ? ಕಾರಿನಲ್ಲಿ ಓಡಾಡಲು ಆರಂಭಿಸಿದ್ದರಿಂದ, ಎತ್ತಿನ ಗಾಡಿಯಲ್ಲಿ ಓಡಾಡಲು ಆರಂಭಿಸಿದ್ದರಿಂದ, ಜನರು ಅಡ್ಡಪಲ್ಲಕ್ಕಿಯಲ್ಲಿ ತಮ್ಮ ಹೆಗಲ ಮೇಲೆ ಹೊರಲು ಆರಂಭಿಸಿದ್ದರಿಂದ, ಕುದುರೆ ಗಾಡಿಯಲ್ಲಿ ಓಡಾಡಲು ಆರಂಭಿಸಿದ್ದರಿಂದ. ಸರಿಯಾದ ಉತ್ತರ ಜನರು ಅಡ್ಡಪಲ್ಲಕ್ಕಿಯಲ್ಲಿ ತಮ್ಮ ಹೆಗಲ ಮೇಲೆ ಹೊರಲು ಆರಂಭಿಸಿದ್ದರಿಂದ. ಪ್ರಶ್ನೆ ಏಳು: ಆನೆಯ ಮಾಹುತನ ಹೆಸರೇನು? ರೆಹಮಾನ್ ಸಾಬಿ, ವೇಲಾಯುಧ, ಜುಬೇದ, ರಾಮಪ್ಪ. ಸರಿಯಾದ ಉತ್ತರ ವೇಲಾಯುಧ. ಪ್ರಶ್ನೆ ಎಂಟು: ರೆಹಮಾನ್ ಐ ವಿಟ್ನೆಸ್ ಎಂದು ಯಾರನ್ನು ತೋರಿಸಿದನು? ಜುಬೇದ, ಸಿದ್ಲಿಂಗಿ, ಚಿನ್ನಮ್ಮ, ಜಬ್ಬಾರ. ಸರಿಯಾದ ಉತ್ತರ ಜುಬೇದ.
ಪ್ರಶ್ನೆ ಒಂಬತ್ತು. ನಿರೂಪಕರ ಇಕಾಲಜಿಸ್ಟ್ ಗೆಳೆಯ ಯಾರು? ಪ್ರಕಾಶ, ಅಬ್ಬಾಸ್, ನಾಗರಾಜ, ಖಾನ್ ಸಾಹೇಬ. ಸರಿಯಾದ ಉತ್ತರ ಪ್ರಕಾಶ. ಪ್ರಶ್ನೆ ಹತ್ತು. ಆನೆ ಇಲ್ಲದ್ದರಿಂದ ವೇಲಾಯುಧ ಎಲ್ಲಿ ಕೆಲಸಕ್ಕೆ ಸೇರಿದ? ಕಾಡಪ್ಪ ಶೆಟ್ಟರ ಅಂಗಡಿಯಲ್ಲಿ, ಸುಬ್ಬೇಗೌಡರ ಬಳಿ, ಶಿವೇಗೌಡರ ಸಾಮಿಲ್ಲಿನಲ್ಲಿ, ಕೇರಳದಲ್ಲಿ. ಸರಿಯಾದ ಉತ್ತರ ಶಿವೇಗೌಡರ ಸಾಮಿಲ್ಲಿನಲ್ಲಿ. ಪ್ರಶ್ನೆ ಹನ್ನೊಂದು. ಶಿವೇಗೌಡರು ರಾತ್ರೋರಾತ್ರಿ ಆನೆಯನ್ನು ಕರೆದುಕೊಂಡು ಹೋದುದೇಕೆ? ಡ್ರೈವರ್ ಹೆಣ ಸುಡಲು, ಸರಾಯಿ ಕುಡಿಸಲು, ಲಾರಿ ಬೀಳಿಸಲು, ಕಳ್ಳನಾಟ ಇಳಿಸಲು. ಸರಿಯಾದ ಉತ್ತರ ಕಳ್ಳನಾಟ ಇಳಿಸಲು. ಪ್ರಶ್ನೆ ಹನ್ನೆರಡು. ಪೋಸ್ಟ್ಮನ್ ಜಬ್ಬಾರನಿಗೆ ಒದಗಿದ ತೊಂದರೆ ಏನು? ಲೂನಾ ಕೆಟ್ಟಿದ್ದು, ನಾಯಿ ಕಚ್ಚಿದ್ದು, ಪತ್ರಿಕೆ ಮ್ಯಾಗಝೈನ್ ಭಾರವಾಗಿದ್ದು, ಅಂಚೆ ಸೇವೆ ವಿಸ್ತರಣೆ ಮಾಡಿದ್ದು. ಸರಿಯಾದ ಉತ್ತರ ಅಂಚೆ ಸೇವೆ ವಿಸ್ತರಣೆ ಮಾಡಿದ್ದು. ಪ್ರಶ್ನೆ ಹದಿಮೂರು. ಜಬ್ಬಾರ್ ವೆಟರ್ನರಿ ಆಸ್ಪತ್ರೆಗೆ ಬರಲು ಕಾರಣವೇನು? ಕೆಂಪು ಪೋಸ್ಟ್ ಬಾಕ್ಸ್ ಹುಡುಕಿಕೊಂಡು, ಲೂನಾ ಹುಡುಕಿಕೊಂಡು, ನಿರೂಪಕರನ್ನು ಹುಡುಕಿಕೊಂಡು, ನಾಯಿ ಕಚ್ಚಿದ್ದರಿಂದ ಇಂಜೆಕ್ಷನ್ ಹುಡುಕಿಕೊಂಡು. ಸರಿಯಾದ ಉತ್ತರ ನಾಯಿ ಕಚ್ಚಿದ್ದರಿಂದ ಇಂಜೆಕ್ಷನ್ ಹುಡುಕಿಕೊಂಡು. ಪ್ರಶ್ನೆ ಹದಿನಾಲ್ಕು. ಮುನಿಸಿಪಾಲಿಟಿ ಪ್ರೆಸಿಡೆಂಟರ ಹೆಸರೇನು? ಖಾನ್ ಸಾಹೇಬ್, ಜಬ್ಬಾರ್, ರೆಹಮಾನ್ ಸಾಬಿ, ಅಬ್ಬಾಸ್. ಸರಿಯಾದ ಉತ್ತರ ಖಾನ್ ಸಾಹೇಬ್. ಪ್ರಶ್ನೆ ಹದಿನೈದು. ನಿರೂಪಕರ ಪ್ರಕಾರ ಮುನ್ಸಿಪಾಲ್ಟಿ ಪ್ರೆಸಿಡೆಂಟರ ಕರ್ತವ್ಯ ಯಾವುದು? ಮಸೀದಿಗಳನ್ನು ಸ್ವಚ್ಛವಾಗಿಡುವುದು, ಊರನ್ನು ಸ್ವಚ್ಛವಾಗಿಡುವುದು, ನಾಡನ್ನು ಸ್ವಚ್ಛವಾಗಿಡುವುದು, ಕಾಡನ್ನು ಸ್ವಚ್ಛವಾಗಿಡುವುದು. ಸರಿಯಾದ ಉತ್ತರ ಊರನ್ನು ಸ್ವಚ್ಛವಾಗಿಡುವುದು. ಪ್ರಶ್ನೆ ಹದಿನಾರು. ಟೆಲಿಫೋನ್ ಕಂಬದ ಮೇಲೆ ಮೃತರಾದ ಲೈನ್ಮೆನ್ ಯಾರು? ಸುಬ್ಬಣ್ಣ, ರಾಮಪ್ಪ, ಶಂಕರಪ್ಪ, ತಿಪ್ಪಣ್ಣ. ಸರಿಯಾದ ಉತ್ತರ ತಿಪ್ಪಣ್ಣ. ಪ್ರಶ್ನೆ ಹದಿನೇಳು. ಟೆಲಿಫೋನ್ ಸಿಬ್ಬಂದಿ ಯಾರ ವಿರುದ್ಧ ಮುಷ್ಕರ ಹೂಡಿದರು? ಕಂತ್ರಿ ನಾಯಿಗಳ ವಿರುದ್ಧ, ರೆಹಮಾನ್ ಸಾಬಿ ವಿರುದ್ಧ, ವಿದ್ಯುತ್ ಇಲಾಖೆಯವರ ವಿರುದ್ಧ, ಪಿ ಡಬ್ಲ್ಯೂ ಡಿ ಅವರ ವಿರುದ್ಧ. ಸರಿಯಾದ ಉತ್ತರ ವಿದ್ಯುತ್ ಇಲಾಖೆಯವರ ವಿರುದ್ಧ.
ಪ್ರಶ್ನೆ ಹದಿನೆಂಟು. ಯಾವ ವಿಷಯ ಪ್ರಸ್ತಾಪಿಸಲು ಲೇಖಕರು ಮೀಟಿಂಗಿಗೆ ಹೋಗಿದ್ದರು? ಆನೆಯ ವಿಷಯ, ನಾಗರಾಜನ ವಿಷಯ, ಕಂತ್ರಿ ನಾಯಿಗಳ ವಿಷಯ, ಪ್ರಕಾಶನ ವಿಷಯ. ಸರಿಯಾದ ಉತ್ತರ ಕಂತ್ರಿ ನಾಯಿಗಳ ವಿಷಯ. ಪ್ರಶ್ನೆ ಹತ್ತೊಂಬತ್ತು. ರೇಂಜರ್ ಆನೆಗೆ ಶೂಟ್ ಮಾಡುವಂತೆ ಯಾರಿಗೆ ಸೂಚಿಸಿದರು? ನಾಗರಾಜನಿಗೆ, ದುರ್ಗಪ್ಪನಿಗೆ, ಕೃಷ್ಣೇಗೌಡನಿಗೆ, ಪುಟ್ಟಯ್ಯನಿಗೆ. ಸರಿಯಾದ ಉತ್ತರ ನಾಗರಾಜನಿಗೆ. ಪ್ರಶ್ನೆ ಇಪ್ಪತ್ತು. ಆನೆ ಶಾಸ್ತ್ರದವನು ಏನೆಂದು ಭವಿಷ್ಯ ನುಡಿದಿದ್ದನು? ಕಾಡಾನೆಗಳು ನಾಡಿಗೆ ಬರುತ್ತವೆಂದು, ಆನೆಯಿಂದ ಐದು ಜನರಿಗೆ ಸಾವು ಬರುತ್ತದೆಂದು, ಆನೆಯಿಂದ ಹದಿನೈದು ಜನರಿಗೆ ಸಾವು ಬರುತ್ತದೆಂದು, ಆನೆ ಬೇಲಿ ದಾಟಿ ಹೋಯಿತು ಎಂದು. ಸರಿಯಾದ ಉತ್ತರ ಆನೆಯಿಂದ ಐದು ಜನರಿಗೆ ಸಾವು ಎಂದು. ಪ್ರಶ್ನೆ ಇಪ್ಪತ್ತೊಂದು. ನಾಗರಾಜ ಕೋವಿ ಹಿಡಿದು ಎಲ್ಲಿ ಕುಳಿತಿದ್ದ? ಶಿವೇಗೌಡರ ಸಾಮಿಲಿನಲ್ಲಿ, ಸುಬ್ಬಣ್ಣನ ಕೊಟ್ಟಿಗೆಯಲ್ಲಿ, ಶಿಕಾರಿ ಗಂಡಿಯಲ್ಲಿ, ಫಾರೆಸ್ಟ್ ಆಫೀಸಿನಲ್ಲಿ. ಸರಿಯಾದ ಉತ್ತರ ಶಿಕಾರಿ ಗಂಡಿಯಲ್ಲಿ. ಪ್ರಶ್ನೆ ಇಪ್ಪತ್ತೆರಡು. ಪೊಲೀಸರು ಏನೆಂದು ಮಹಜರು ಬರೆದುಕೊಂಡರು? ಹೆಣ ಸಿಕ್ಕಿದೆ, ಕೋವಿ ಸಿಗಲಿಲ್ಲ. ಇದು ವೇಲಾಯುಧನ ಶವ. ನಾಗರಾಜ ಧರ್ಮಸ್ಥಳದಲ್ಲಿದ್ದಾನೆ. ಕೋವಿ ಸಿಕ್ಕಿದೆ, ಹೆಣ ಸಿಗಲಿಲ್ಲ. ಸರಿಯಾದ ಉತ್ತರ ಕೋವಿ ಸಿಕ್ಕಿದೆ, ಹೆಣ ಸಿಗಲಿಲ್ಲ. ಹೀಗೆ ಕೃಷ್ಣೇಗೌಡನ ಆನೆ ದೀರ್ಘಗದ್ಯದಲ್ಲಿ ಈ ರೀತಿಯ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳುವುದಕ್ಕೆ ಸಾಧ್ಯತೆ ಇದೆ.